ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಶಿವರಾತ್ರಿಗೆ ಮಾಡುವಂಥ ಉಂಡಿ ಅಥವಾ ತಂಬಿಟ್ಟು ನೋಡ್ರಿ. ಈ ಶಿವರಾತ್ರಿಗೆ ಗೋಧಿ ಹಿಟ್ಟು ಬಳಸ್ಕೊಂಡು ಉಂಡಿ ಮಾಡೋದನ್ನ ತೋರಿಸ್ಕೊಡತ್ತೀವಿ ನೋಡ್ರಿ. ಹಂಗಾದ್ರೆ ಮತ್ತೆ ತಡ ರೀ, ಇದನ್ನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಮೊದ್ಲಿಗೆ ನಾವಿಲ್ಲಿ ಒಂದು ಕಡಾಯಿನ ಬಿಸಿ ಮಾಡ್ಕೊಂಡೀವ್ರಿ. ಮತ್ತು ಅದಕ್ಕೆ ನಾವೀಗ ಗೋಧಿ ಹಿಟ್ಟು ಹಾಕೊಳತ್ತೀವಿ ನೋಡ್ರಿ. ನಾವಿಲ್ಲಿ ಎರಡು ಕಪ್ ಆಗುವಷ್ಟು ಗೋಧಿ ಹಿಟ್ಟು ತೊಗೊಂಡೀವ್ರಿ. ನೀವು ಪ್ಯಾಕೆಟ್ ಗೋಧಿ ಹಿಟ್ಟಾದರೂ ಬಳಸ್ಬೋದ್ರಿ, ಇಲ್ಲ ಮನೆ ಒಳಗೆ ಮಾಡಿಸಿರೋದಾದ್ರೂ ಬಳಸ್ಬೋದ್ರಿ. ಈಗ ಈ ಗೋಧಿ ಹಿಟ್ಟನ್ನು ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ ಒಳಗೆ ಒಂದು ಎರಡು ನಿಮಿಷ ಚಲೋ ತಂಗೆ ಹಿಂಗೆ ಹುರ್ಕೋಬೇಕು ನೋಡ್ರಿ. ಹಿಂಗೆ ಗೋಧಿ ಹಿಟ್ಟನ್ನು ಚಲೋ ತಂಗೆ ಹುರ್ಕೊಳ್ಳೋದ್ರಿಂದ ನಾವು ಮಾಡುವಂಥ ಉಂಡೆ ಅಥವಾ ತಂಬಿಟ್ಟು ಸಾಫ್ಟಾಗಿ ಮತ್ತು ಅಷ್ಟ ಟೇಸ್ಟಿಯಾಗಿ ಬರ್ತಾವೆ ನೋಡ್ರಿ. ಮತ್ತು ಈ ಗೋಧಿ ಹಿಟ್ಟು ಹುರ್ಕೊಳ್ಳುವಾಗ ತುಪ್ಪ ಅಥವಾ ಎಣ್ಣೆ ಯಾವುದನ್ನು ಹಾಕುವಂಥ ಅವಶ್ಯಕತೆ ಇಲ್ರಿ. ಹಿಂಗೆ ಒಂದೆರಡು ನಿಮಿಷ ಈ ಹಿಟ್ಟು ಚಲೋ ತಂಗೆ ಹುರ್ಕೊಂಡ್ಮ್ಯಾಲ ಮಿಕ್ಸಿಂಗ್ ಬೌಲ್ಗೆ ಹಾಕೊಂಡೀವಿ ನೋಡ್ರಿ. ಮತ್ತು ಈಗ ನೋಡ್ರಿ, ನಾವಿಲ್ಲಿ ಇನ್ನೊಂದು ಕಡೆನ ಬಿಸಿ ಮಾಡ್ಕೊಂಡೀವ್ರಿ. ಮತ್ತು ಈಗ ಇದಕ್ಕೆ ನಾವು ಒಂದು ನಾಲ್ಕು ಟೀ ಸ್ಪೂನ್ ಆಗುವಷ್ಟು ಬಿಳಿ ಎಳ್ಳು ಹಾಕೊಳತ್ತೀವಿ ನೋಡ್ರಿ. ಈಗ ಈಗ ಬಿಳಿ ಎಳ್ಳನ್ನ ಸ್ವಲ್ಪ ಚಲೋ ತಂಗಿ ಒಂದು ಎರಡು ನಿಮಿಷದ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ನಾವಿಲ್ಲಿ ಬಿಳಿ ಎಳ್ಳು ಹಾಕೊಂಡಿವ್ರಿ, ನೀವು ಬೇಕಾದ್ರೆ ಕಪ್ ಎಳ್ಳಾದರೂ ಹಾಕೋಬಹುದ್ರಿ. ಈಗ ಹಿಂಗೆ ಚಲೋ ತಂಗಿ ಎಳ್ಳು ಹುರ್ಕೊಂಡ್ಮೇಲೆ ತಕ್ಕೊಂಡು ಬಿಡ್ಬೇಕ್ರಿ. ಮತ್ತು ಈಗ ನೋಡ್ರಿ, ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಆಗುವಷ್ಟು ಶೇಂಗಾನ ಹುರ್ಕೊಳತ್ತೀವ್ರಿ. ನೀವು ಬೇಕಾದ್ರೆ ಇನ್ನೂ ಸ್ವಲ್ಪ ಜಾಸ್ತಿನ ಶೇಂಗಾ ಹಾಕೋಬಹುದ್ರಿ. ಈಗ ಈ ಶೇಂಗಾನು ಅಷ್ಟೇ ರೀ, ಸ್ವಲ್ಪ ಚಲೋ ತಂಗಿ ಒಂದು ಎರಡರಿಂದ ಮೂರು ನಿಮಿಷ ಹುರ್ಕೋಬೇಕು ನೋಡ್ರಿ. ಹಿಂಗೆ ಈ ಶೇಂಗಾ ಎಲ್ಲನೂ ಒಂದು ಎರಡರಿಂದ ಮೂರು ನಿಮಿಷ ಲೋ ಫ್ಲೇಮ್ ಒಳಗೆ ಹುರ್ಕೋಬೇಕು ನೋಡ್ರಿ. ಮತ್ತು ಹುರ್ಕೊಂಡಾದ್ಮೇಲೆ ಈ ಶೇಂಗಾದ ಸೊಪ್ಪು ಎಲ್ಲನೂ ತಕ್ಕೊಂಡು ಸ್ವಲ್ಪ ಅವಳು ಚೌಳು ಆಗುವಂಗೆ ಪುಡಿ ಮಾಡ್ಕೋಬೇಕು ನೋಡ್ರಿ. ಅವಳು ಚೌಳು ಅಂದ್ರೆ ತರಿತರಿಯಾಗಿ ಪುಡಿ ಮಾಡ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ನಾವು ಆಗಲೇ ಗೋಧಿ ಹಿಟ್ಟು ತೊಗೊಂಡಿವಲ್ರಿ, ಅದ ಕಪ್ನಿಂದ ಒಂದು ಅರ್ಧ ಕಪ್ ಆಗುವಷ್ಟು ಒಣ ಕೊಬ್ಬರಿ ತೊಗೊಂಡಿವ್ರಿ. ಈಗ ಈ ಒಣ ಕೊಬ್ಬರಿನೂ ಅಷ್ಟೇ ರೀ, ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಒಂದರಿಂದ ಎರಡು ಸೆಕೆಂಡ್ ಹಿಂಗೆ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಈ ಒಣ ಕೊಬ್ಬರಿನ ಜಸ್ಟ್ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕ್ರಿ, ಜಾಸ್ತಿ ಹುರ್ಕೊಳಕ ಹೋಗ್ಬೇಡ್ರಿ. ಈಗ ನೋಡ್ರಿ, ಒಣ ಕೊಬ್ಬರಿ ಹುರ್ಕೊಂಡ್ಮೇಲೆ ನಾವಿಲ್ಲಿ ಒಂದು ಕಪ್ ಆಗೋಷ್ಟು ಬೆಲ್ಲ ತೊಗೊಂಡಿವ್ರಿ. ನಾವು ಯಾವ ಕಪ್ಪಿಂದ ಗೋಧಿ ಹಿಟ್ಟು ತೊಗೊಂಡೀವಿ ನೋಡ್ರಿ, ಅದ ಕಪ್ನಿಂದನ ಒಂದು ಕಪ್ ಆಗೋಷ್ಟು ಬೆಲ್ಲ ಹಾಕೊಂಡಿವ್ರಿ. ಮತ್ತು ಈ ಬೆಲ್ಲ ಕರಗಿಸ್ಕೊಳಕ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ನೀರು ಹಾಕೊಂಡಿವಿ ನೋಡ್ರಿ. ಈಗ ಈ ಬೆಲ್ಲ ಎಲ್ಲನೂ ಸ್ವಲ್ಪ ಚಲೋ ತಂಗೆ ಹಿಂಗೆ ಕರಗಿಸ್ಕೋಬೇಕು ನೋಡ್ರಿ. ಇದನ್ನೇನ ನೀವು ಪಾಕ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ರಿ, ಜಸ್ಟ್ ಬೆಲ್ಲ ಕರಗಿ ಒಂದು ಕುದಿ ಬಂದ್ರೆ ಸಾಕ್ರಿ. ಅಕಸ್ಮಾತ್ ನೀವೇನ್ರ ಈ ಬೆಲ್ಲದ ನೀರನ್ನ ಪಾಕ ಮಾಡ್ಕೊಂಡ್ರಿ ಅಂತಂದ್ರೆ ನೀವು ಮಾಡುವಂತಹ ಉಂಡಿ ಅಥವಾ ತಂಬಿಟ್ಟು ಗಟ್ಟಿಯಾಗಿ ಬರ್ತಾವೆ ನೋಡ್ರಿ. ಮತ್ತು ತಿನ್ನುವಾಗ ಬಿರುಸು ಬಿರುಸು ಅಂತ ಅನಿಸ್ತಾವ್ರಿ. ಹಾಗಾಗಿ ಈ ಬೆಲ್ಲನ ಕರಗಿಸ್ಕೊಂಡು ಒಂದು ಕುದಿ ಬಂದ ತಕ್ಷಣ ಇದನ್ನು ಆಫ್ ಮಾಡ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ನಾವು ಆಗಲೇ ಹುರಿದಿಟ್ಕೊಂಡಿದ್ವಲ್ರಿ ಗೋಧಿ ಹಿಟ್ಟು, ಅದನ್ನು ಒಂದು ಬೌಲ್ಗೆ ಹಾಕೊಂಡಿವ್ರಿ. ಮತ್ತು ಈಗ ಈ ಗೋಧಿ ಹಿಟ್ಟಿಗೆ ನಾವಾಗಲೇ ಹುರಿದಿಟ್ಕೊಂಡಿದ್ವಲ್ರಿ ಎಳ್ಳು, ಅದನ್ನು ಹಾಕೊಳತ್ತೀವ್ರಿ. ಮತ್ತು ಅದ್ರ ಜೊತೆಗಿನ ಹುರಿದಿಟ್ಕೊಂಡಂಥ ಒಣ ಕೊಬ್ಬರಿನೂ ಹಾಕೊಳತ್ತೀವಿ ನೋಡ್ರಿ.
ಮತ್ತು ಫ್ಲೇವರ್ ಚಲೋ ಇರಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಯಾಲಕ್ಕಿ ಪುಡಿನೂ ಹಾಕೊಂಡಿವ್ರಿ. ಮತ್ತು ಈಗ ನೋಡ್ರಿ, ನಾವಾಗಲೇ ಬೆಲ್ಲ ಕರಗಿಸಿ ಇಟ್ಕೊಂಡಿದ್ವಲ್ರಿ ನೀರು, ಅದನ್ನೆಲ್ಲಾನು ಹಾಕೊಳತ್ತೀವ್ರಿ. ಒಂದೇ ಸಲಕ್ಕೆ ಈ ಬೆಲ್ಲದ ನೀರು ಎಲ್ಲನೂ ಹಾಕೋಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕೊಂತ ಮಿಕ್ಸ್ ಮಾಡ್ಕೊರಿ. ಬೆಲ್ಲದ ನೀರು ಬಿಸಿ ಇರೋದ್ರಿಂದ ಸ್ವಲ್ಪ ಹಿಂಗೆ ಒಂದು ಚಮಚ ತೊಗೊಂಡು ಮಿಕ್ಸ್ ಮಾಡ್ಕೊರಿ. ಮತ್ತು ಈಗ ನೋಡ್ರಿ, ಉಳಿದಿರುವಂಥ ಬೆಲ್ಲದ ನೀರನ್ನು ಹಾಕೊಳತ್ತೀವ್ರಿ. ಹಿಂಗೆ ಬೆಲ್ಲದ ನೀರು ಹಾಕೊಂಡ್ಮೇಲೆ ಇನ್ನೊಂದು ಸಲ ಒಂದು ಸ್ಪೂನ್ನಿಂದ ಚಲೋ ತಂಗೆ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಈಗ ನೋಡ್ರಿ, ನಾವಾಗಲೇ ಹುರ್ಕೊಂಡಿರೋ ಶೇಂಗಾನ ಸ್ವಲ್ಪ ಸಿಪ್ಪಿ ತಕ್ಕೊಂಡು ಹಿಂಗೆ ಅವಳು ಚೌಳು ಪುಡಿ ಮಾಡ್ಕೊಂಡೀವಿ ನೋಡ್ರಿ. ಸ್ವಲ್ಪ ಹಿಂಗೆ ಈ ಶೇಂಗಾ ಎಲ್ಲನೂ ಕಾಣ್ತಿರ್ಬೇಕು ನೋಡ್ರಿ, ಹಿಂಗೆ ಪುಡಿ ಮಾಡ್ಕೋಬೇಕ್ರಿ. ಈಗ ಈ ಪುಡಿ ಎಲ್ಲನೂ ಹಾಕೊಳತ್ತೀವಿ ನೋಡ್ರಿ. ಹಿಂಗೆ ಶೇಂಗಾದ ಪುಡಿ ಹಾಕೊಂಡ್ಮೇಲೆ ಚಲೋ ತಂಗಿದ್ದನ್ನ ಕೈಯಿಂದ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳುವಾಗ ನಿಮ್ಗೆ ಗೊತ್ತಾಕೈತ್ರಿ ಉಂಡಿ ಅದಕ್ಕೆ ಇದು ಬಂದೈತೋ ಇಲ್ಲೋ ಅಂತ. ಈಗ ಹಿಂಗೆ ಚಲೋ ತಂಗಿದನ್ನ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಈ ಉಂಡಿ ಅಥವಾ ತಂಬಿಟ್ಟು ಯಾವ ಸೈಜಿಗೆ ಬೇಕು ನೋಡ್ರಿ, ಅಷ್ಟು ಹಿಟ್ಟನ್ನು ತೊಗೊಂಡು ಹಿಂಗೆ ಉಂಡಿ ಮಾಡ್ಕೋಬೇಕು ನೋಡ್ರಿ. ಬೆಲ್ಲದ ನೀರು ಹಾಕಿರೋದ್ರಿಂದ ಈ ಹಿಟ್ಟು ಭಾಳ ಸಾಫ್ಟ್ ಆಗಿರ್ತೈತ್ರಿ ಮತ್ತು ನಿಮ್ಗೆ ಉಂಡಿ ಕಟ್ಟಾಕನು ಈಸಿಯಾಗಿ ಬರುತ್ತೆ ನೋಡ್ರಿ. ಹಿಂಗೆ ನಿಮ್ಗೆ ಯಾವ ಸೈಜಿಗೆ ಬೇಕು ಅನ್ನೋದನ್ನು ನೋಡಿಕೊಂಡು ಉಂಡಿನ ಕಟ್ಕೋಬೇಕು ನೋಡ್ರಿ. ಈಗ ನೀವು ಇಲ್ಲಿ ನೋಡತ್ರಿ ಅಲ್ರಿ, ನಾವು ಈ ಸೈಜಿಗೆ ಈ ಉಂಡಿನ ಮಾಡ್ಕೊಂಡೀವಿ ನೋಡ್ರಿ. ಈ ಉಂಡಿಗೆ ಕೆಲವೊಂದು ಭಾಗದವರು ತಂಬಿಟ್ಟಂತನೂ ಹೇಳ್ತಾರೆ ನೋಡ್ರಿ. ನೋಡಿದ್ರಲ್ರಿ ಎಷ್ಟು ಈಸಿಯಾಗಿ ಈ ಉಂಡಿ ಅಥವಾ ತಂಬಿಟ್ಟನ್ನು ಮಾಡ್ಕೋಬಹುದು ಅಂತ. ಈಗ ಉಳಿದಿರುವಂಥ ಎಲ್ಲ ಹಿಟ್ಟಿನಿಂದನೂ ಹಿಂಗೆ ಉಂಡಿ ಮಾಡ್ಕೊಳತ್ತೀವಿ ನೋಡ್ರಿ. ನೀವು ಇದನ್ನ ದೇವ್ರ ಪ್ರಸಾದಕ್ಕಾದ್ರೂ ಮಾಡ್ಬೋದ್ರಿ, ಇಲ್ಲ ಅಂದ್ರೆ ಉಪವಾಸಕ್ಕಾದ್ರೂ ತಿನ್ನಕ್ಕೆ ಮಾಡ್ಕೋಬಹುದು ನೋಡ್ರಿ. ನೋಡಿದ್ರಲ್ರಿ ಈ ಉಂಡಿ ಅಥವಾ ತಂಬಿಟ್ಟನ್ನು ಮಾಡೋದು ಎಷ್ಟು ಈಸಿ ಆಗಿತ್ತು ಅಂತ. ನೀವು ಫಸ್ಟ್ ಟೈಮ್ ಮಾಡತ್ತಿದ್ರು ಅಷ್ಟೇ ರೀ, ನಾವಿಲ್ಲಿ ಹೇಳ್ಕೊಟ್ಟ ವಿಧಾನದಾಗ ಮಾಡಿದ್ರಿಪ್ಪ ಅಂತಂದ್ರೆ ಪರ್ಫೆಕ್ಟಾಗಿ ಈ ರೆಸಿಪಿನ ಮಾಡಬಹುದು ನೋಡ್ರಿ. ಮತ್ತು ನಮಗಿಲ್ಲಿ ಎರಡು ಕಪ್ ಗೋಧಿ ಹಿಟ್ಟೊಳಗೆ ಹನ್ನೆರಡು ಉಂಡಿ ಅಥವಾ ತಂಬಿಟ್ಟು ರೆಡಿ ಆಗ್ಯಾವ ನೋಡ್ರಿ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಅಷ್ಟೇ ಅಲ್ರಿ, ನಿಮ್ಗೆ ನಾವು ಯಾವ ತರಹದ ರೆಸಿಪಿ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.